ನಗು ನಿಮ್ಮೆಲ್ಲರ ಜೀವನದಲ್ಲಿ ಚಿಲುಮೆಯಾಗಿ ಚಿಮ್ಮಲಿ. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸು ನಮಸ್ಕಾರಗಳು. ಇವತ್ತು ನಾನು ದೊಡ್ಡ ಸೌತೆಕಾಯಿಯನ್ನು ಬಳಸಿ ಸಾಂಬಾರು ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ಕುಕ್ಕರ್ ತಗೊಂಡ್ಬಿಟ್ಟು ಅದರಲ್ಲಿ ಬೇಳೆ ಹಾಕಿ ಚೆನ್ನಾಗಿ ವಾಶ್ ಮಾಡಿ ಸಣ್ಣ ಕಪ್ಪಲ್ಲಿ ತೊಗೊಂಡಿದ್ದೀನಿ ನಾನು ಬೇಳೆನ. ನಿಮ್ಮ ಮನೇಲಿ ಎಷ್ಟು ಮಂದಿ ಇದ್ದೀರಿ ನೋಡು, ಅದನ್ನು ನೋಡಿಕೊಂಡು ನೀವು ಇಟ್ಕೊಳ್ರಿ ಬೇಳೆನ. ಅಂತಂದರೆ ನಾನಿಲ್ಲಿ ಮೂರು ಜನಕ್ಕೆ ಆಗೋಷ್ಟು ಇಟ್ಟಿದ್ದೀನಿ, ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ತೀನಿ ನಾನು, ನಿಮಗೆ ಗೊತ್ತಿರುತ್ತೆ. ಈಗ ನಾನು ಅದನ್ನು ಬೇಯಕ್ಕೆ ಫಸ್ಟ್ಗೆ ಇಟ್ಟಿದ್ದೀನಿ, ಸ್ವಲ್ಪ ಸ್ಟವ್ ಆನ್ ಮಾಡಿ. ಆಮೇಲೆ ನಾನು ಸೌತೆಕಾಯಿ ಹಾಕಿದ ಮೇಲೆ ನಾನು ವಿಷಲ್ ಹಾಕಿಸ್ತೀನಿ. ಈಗ ಇದಕ್ಕೆ ಸುಮ್ಮನೆ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಸ್ವಲ್ಪ ಬೇಳೆ ಬೈಲಿ ಬೇಯಲಿ ಅಂತಂದೇಳಿ ಹಾಕಿದ್ದೀನಿ. ಹಾಗೆ ಇದಕ್ಕೆ ಟೊಮೊಟೊ ಕೂಡ ಎರಡು ಟೊಮೊಟೊ ಕೂಡ ಹೆಚ್ಚು ಹಾಕ್ತಾಯಿದ್ದೀನಿ. ನಾನು ಇದನ್ನು ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ. ನಾನು ಮೊದಲು ಇದನ್ನೊಂದು ಸೌತೆಕಾಯಿ ತಗೊಂಬಂದ್ಬಿಟ್ಟು ಒಂದು ಸಲ ಒಂದು ಹಾಫ್ ಕಟ್ ಮಾಡಿ ಹಾಕಿದಾಗ, ಹಾಕಿ ಸಾಂಬಾರು ಮಾಡಿದಾಗ ನಾ ದೇವಸ್ಥಾನದಲ್ಲೆಲ್ಲ ಪ್ರಸಾದ ಊಟ ಮಾಡಿದ್ನಲ್ಲ, ಅಲ್ಲೆಲ್ಲ ತುಂಬ ಟೇಸ್ಟ್ ಅನಿಸಿತ್ತು. ಇದೇ ಥರ ಮಾಡ್ಬೋದು ಅಂತ ಮಾಡೋಣ ಅಂತ ಅಂದ್ಕೊಂಡು ಮಾಡಿದೆ ನಾನು, ತುಂಬ ಚೆನ್ನಾಗಿ ಬಂತು. ಅದಕ್ಕೆ ಸೆಕೆಂಡ್ ಟೈಮಲ್ಲಿ ಇನ್ನು ಅರ್ಧ ಇತ್ತಲ್ಲ ಸೌತೆಕಾಯಿ, ಅದನ್ನು ಹಾಕಿ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಭಾಳ ಟೇಸ್ಟಾಗಿತ್ತು. ನೀವೆಲ್ಲ ಇದಕ್ಕೆ ಯಾವ ಥರ ಸಾಂಬಾರು ಅಂತೀರಾ ನೀವೇ ಹೇಳಿ, ಕಮೆಂಟ್ ಮಾಡಿ. ಮನೇಲೂ ಕೂಡ ಎಲ್ಲರೂ ಇಷ್ಟಪಟ್ಟು ಈ ಸಾಂಬಾರು ಊಟ ಮಾಡಿದರು. ಅದಕ್ಕೆ ಮತ್ತೆ ಮಾಡ್ಬೋದಲ್ಲ ಅಂತ ನನಗನ್ನಿಸ್ತು. ಬಟ್ ಮಾಡಬೇಕಾದ್ರೆ ಇನ್ನೊಂದು ಥರ ಮಾಡ್ಬೋದಾಗಿತ್ತಲ್ಲ, ಮಸಾಲ ರುಬ್ಬಿ ಹಾಕಿ ಅಂತಂದೇಳಿ ನನಗೊಂದು ಐಡಿಯಾ ಬಂತು. ನೆಕ್ಸ್ಟ್ ಟೈಮ್ ತಂದಾಗ ಆ ಥರ ಮಾಡೋಣ ಅಂದ್ಕೊಂಡು ಈಗ ಮೊನ್ನೆ ನಾನು ಯಾವ ಥರ ಮಾಡಿ ಊಟ ಮಾಡಿದ್ದು ನೋಡು, ಅದೇ ಥರ ಮಾಡ್ತಾಯಿದ್ದೀನಿ. ಈಗ ಜಾಸ್ತಿನೇ ಅನ್ನಿಸ್ತು, ಇರಲಿ ಪರವಾಗಿಲ್ಲ, ಮತ್ತೆ ನಾನು ಎತ್ತಿಡೋದು ಅಂತಂದೇಳಿ ನಾನು ಅಷ್ಟು ಹಾಕಿಬಿಟ್ಟು ಇವಾಗ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಎರಡು ಮೂರು ವಿಷಿಲ್ ಬರೋವರೆಗೂ ಬಿಡ್ತೀನಿ.
ಸೌತೆಕಾಯಿ ಸ್ವಲ್ಪ
ದೇವಸ್ಥಾನದೆಲ್ಲ ಹೋಳು ಹೋಳು ಸಾಂಬಾರು ಹುಳಿ ಅಂತಂದೇಳಿ ನೀಡ್ತಾ ಇರ್ತಾರೆ ನಾವು ಪ್ರಸಾದಕ್ಕೆ ಕೂತಾಗೆಲ್ಲ. ಆವಾಗ ಹೋಳು ಇರೋ ಹೋಳು ಹಾಕಿ ಮಾಡೋದಕ್ಕೆ ಹುಳಿ ಅಂತಾರಂತ ನಾನು ಅಂದ್ಕೊಂಡಿದ್ದೀನಿ. ಬಟ್ ನಾನು ದೇವಸ್ಥಾನದಲ್ಲಿ ಮಾಡಿದ ಥರ ಮಾಡಿಲ್ಲ ಅಂದರೂ ಭಾಳ ಟೇಸ್ಟಾಗಿತ್ತು. ಇಲ್ಲಿ ನಾನು ಒಂದು ಪಾತ್ರೆ ಇಟ್ಕೊಂಡ್ಬಿಟ್ಟು ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದು ಎಣ್ಣೆ ಕಾಯ್ದ ತಕ್ಷಣ ಸಾಸಿವೆ ಮತ್ತು ಜೀರಿಗೆನ ಹಾಕಿ ಚಟಪಟ ಅಂತ ಅನ್ನಿಸ್ಬೇಕು. ಈಗ ಸಾಸಿವೆ ಜೀರಿಗೆನೂ ಕೂಡ ಚಟಪಟ ಅಂತು. ಇದಕ್ಕೆ ಕರಿಬೇವು ಮತ್ತು ಬೆಳ್ಳುಳ್ಳಿ ಹಾಕ್ಕೊಳ್ರಿ. ಈಗ ನಾನು ಬೆಳ್ಳುಳ್ಳಿ ಅಷ್ಟೇ ಹಾಕಿದ್ದೀನಿ, ಕರಿಬೇವು ಇರಲಿಲ್ಲ. ಈ ಈಗ ಇದಕ್ಕೆ ನಾನು ಮಸಾಲೆ ಪುಡಿ ಇಟ್ಕೊಂಡಿದ್ದೀನಿ ನೋಡಿರಿ. ಒಂದು ಸ್ವಲ್ಪ ಗರಂ ಮಸಾಲ ಸ್ಪೂ ಪುಡಿ ಅರ್ಧ ಸ್ಪೂನು, ಒಂದು ಎರಡು ಚಮಚದಷ್ಟು ಅಚ್ಚ ಖಾರದ ಪುಡಿ, ಹಾಗೆ ಮತ್ತು ಅರ್ಶಿನದ ಪುಡಿ, ಇಷ್ಟನ್ನು ನಾವು ಇದಕ್ಕೆ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಈಗ ಎಣ್ಣೆ ತುಂಬ ಕಾದಿದೆ ಅಲ್ಲ, ಈ ಟೈಮಲ್ಲಿ ಗ್ಯಾಸ್ ಬಂದ್ ಮಾಡ್ಕೋರಿ, ಇಲ್ಲಾಂದರೆ ಇದೆಲ್ಲ ಸೀದು ಬಿಡ್ತತಿ. ಇವಾಗ ಈ ಮಸಾಲೆ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಲ್ಲ, ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊ ಹಾಕ್ಕೋಬೇಕು. ಇಲ್ಲಿ ನಾನು ಈ ಪಿಂಕ್ ಸಾಲ್ಟನ್ನು ಯೂಸ್ ಮಾಡಿದ್ದೀನಿ. ಪಿಂಕ್ ಸಾಲ್ಟಲ್ಲಿ ಅಯೋಡಿನ್ ಇರಲ್ಲ, ಬಟ್ ಆ ಪಿಂಕ್ ಸಾಲ್ಟನ್ನು ಯೂಸ್ ಮಾಡಬೇಕು, ಆರೋಗ್ಯಕ್ಕೆ ಒಳ್ಳೆಯದು ಅಂತಾರೆ. ಅದಕ್ಕೆ ಅಯೋಡಿನ್ ವೈಟ್ ಸಾಲ್ಟಲ್ಲಿ ಇರುತ್ತಲ್ಲ, ನಾನು ಎರಡೂ ಯೂಸ್ ಮಾಡ್ತೀನಿ. ಎರಡು ಅಡುಗೆ ಮಾಡಿದರೆ ಒಂದಕ್ಕೆ ಪಿಂಕ್ ಸಾಲ್ಟ್ ಹಾಕಿದರೆ ಒಂದಕ್ಕೆ ವೈಟ್ ಸಾಲ್ಟ್ ಹಾಕ್ತೀನಿ. ಈಗ ಮೇನ್ ಇಂಗ್ರೀಡಿಯೆಂಟ್ ಅಂತಂದರೆ ಇದಕ್ಕೆ ಇಂಗು. ಈಗ ಹೋಳು ಸಾಂಬಾರು ಅಂತಂದರೆ, ಈಗ ಸೌತೆಕಾಯಿ ಸಾಂಬಾರು ಅಂದರೆ ಇಂಗಿಲ್ದೇ ಊಟ ಮಾಡೋಕ್ಕಾಗಲ್ಲ. ಇಂಗುನು ಕೂಡ ಆರೋಗ್ಯಕ್ಕೆ ಭಾಳ ಒಳ್ಳೆಯದು, ವೆರಿ ಡೈಜೆಷನ್ ಇರ್ತೈತೆ ಇದ್ರಾಗ, ಬೇಗ ಡೈಜೆಷನ್ ಆಗುತ್ತೆ ಊಟ ಮಾಡಿದ್ದೆಲ್ಲ. ಅದಕ್ಕೆ ಇಂಗು ಬಳಸೋದ್ರಿಂದ ಒಳ್ಳೆಯದು ಅಂತಾರೆ. ನಾವು ಅಡುಗೆಗೆಲ್ಲ ಇಂಗು ಬಳಸಿ ಬಳಸೋದ್ರಿಂದ ಭಾಳ ಹೆಲ್ಪ್ ಆಗುತ್ತೆ. ಬಟ್ ಬಳಸೋದನ್ನು ರೂಢಿ ಮಾಡ್ಕೋಬೇಕು. ಅಟ್ಲೀಸ್ಟ್ ಈ ಥರ ಸಾಂಬಾರಕ್ಕಾದ್ರೂ ನಾವು ಹಾಕಿದರೆ ಒಳ್ಳೆಯದು ಅಂತ ನಾನು ಅನ್ಕೋತೀನಿ.
ಈಗ ನಾವು ಬೆಂದಿರೋ ಬೇಳೆ ತಗೊಂಡು ನಾನು ಇದಕ್ಕೆ ಹಾಕ್ತೀನಿ. ನೀವು ಟೊಮೊಟೊ ತಗೊಂಡು ಬೇರೆ ಅದನ್ನು ಬೇರೆ ಅಷ್ಟೇ ಮ್ಯಾಸ್ ಸ್ಮ್ಯಾಶ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೊಳ್ರಿ. ಇಲ್ಲಾಂದರೆ ಈಗ ಒಂದೆರಡು ರೌಂಡ್ ಹಾಕಿದರೆ ಅದು ಟೊಮೊಟೊನೂ ಕೂಡ ಬೆಂದುಬಿಡುತ್ತೆ. ನೀವು ಈ ಫುಲ್ಲು ಎಲ್ಲ ಸ್ಮ್ಯಾಶ್ ಮಾಡಬೇಕಂದ್ರೆ ಸೌತೆಕಾಯಿನೂ ಸ್ಮ್ಯಾಶ್ ಆಗಿಬಿಡ್ತೈತಿ. ಅದಕ್ಕೆ ನಾನು ಆ ಥರ ಮಾಡಿಲ್ಲ, ನಾನು ಹಾಗೆ ಹಾಕಿದ್ದೀನಿ. ಟೊಮೊಟೊ ಬಂದರೂ ಟೇಸ್ಟ್ ಆಗುತ್ತೆ ಅಂತಂದೇಳಿ. ನೀವು ಬೇಕಂದರೆ ಟೊಮೊಟೊ ಅಷ್ಟೇ ತೆಗೆದುಬಿಟ್ಟು ಅದನ್ನಷ್ಟೇ ಸ್ಮ್ಯಾಶ್ ಮಾಡಿ ಒಂದು ಬೇರೆ ಬೌಲಲ್ಲಿ ಹಾಕ್ಬೋದು. ಇರ್ಲಿಕ್ಕೆ ಮೋಸ್ಟ್ಲಿ ಹುಳಿ ಹಿಂಡಿ ಹುಳಿನೂ ಹಿಂಡಿದರೆ ತುಂಬ ಚೆನ್ನಾಗಿ ಆಗ್ಬೋದು ಮೋಸ್ಟ್ಲಿ. ಆ ಹುಳಿ ಹಿಂಡಿ ಇನ್ನೊಂದು ಸಲ ಮಾಡ್ತೀನಿ, ಒಂದು ಐಡಿಯಾ ಇದೆ ನನಗೆ ಬೇರೆ ಥರ ಮಾಡಬೇಕು ಅಂತ. ಈಗ ಇದನ್ನೆಲ್ಲ ಬೇಳೆನ ಇದಕ್ಕೆ ಹಾಕ್ಕೊಂಡ್ಬಿಟ್ಟು ಒಂದು రెండు ಒಂದು ಎರಡು ರೌಂಡು ತಿರುಗಿಸಿದೆ ನೋಡಿರಿ ನಾನು ಅದರಲ್ಲೇ ಸ್ಪೂನಲ್ಲಿ. ಅದೆಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗಿದೆ. ಮತ್ತು ಸೌತೆಕಾಯಿ ಸೌತೆಕಾಯಿ ಹಂಗಿದ್ದು ಬೇಳೆ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗೈತಿ.
ನಿಮಗೆ ಕನ್ಸಿಸ್ಟೆನ್ಸಿ.
ಯಾವ ಥರ ಬೇಕಂತ ನೋಡ್ಕೊಳ್ರಿ. ಭಾಳ ನೀರಾಗಿ ಬೇಕಂದರೆ ಸ್ವಲ್ಪ ನೀರು ಹಾಕ್ಕೊಂಡು ಇದು ಮಾಡ್ಕೊರಿ, ಮಿಕ್ಸ್ ಮಾಡ್ಕೊರಿ. ಇಲ್ಲ ಅಂತಂದರೆ ನನಗೆ ಇಷ್ಟೇ ಸಾಕು. ಬೇಕಂದರೆ ನಾನು ಬೇಳೆ ಬೇಯಿಸಿದ ಕುಕ್ಕರ್ಗೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ನಾನು ಹಾಕ್ಕೋತೀನಿ. ನಿಮಗೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಯಾ ನೀವು ನಿಮಗೆ ಎಷ್ಟು ಲಿಕ್ವಿಡ್ ಬೇಕಾಗುತ್ತೆ ನೋಡು ಅಷ್ಟು ಮಾಡ್ಕೋಬೋದು. ಇದೆಲ್ಲ ಮಿಕ್ಸ್ ಮಾಡಿದ್ಮೇಲೆ ಚೆನ್ನಾಗಿ ಕುದೀತಾ ಇತ್ತು. ನಾನು ಮೇಲ್ಗಡೆ ಕೊತ್ತಂಬರಿ ಕಟ್ ಮಾಡಿ ಹಾಕಿದ್ದೀನಿ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬಂತು. ನಾನು ಇದನ್ನು ರೊಟ್ಟೆ ಜೊತೆ ಕೂಡ ಬಡಿಸ್ಕೊಂಡು ತಿಂದ್ವಿ. ರೊಟ್ಟೆಗೂ ಮಧ್ಯೆ ಮಧ್ಯೆ ಆ ಸೌತೆಕಾಯಿ ಬರ್ತಿತ್ತಲ್ಲ, ಭಾಳ ಟೇಸ್ಟ್ ಅನ್ಸೋದು. ಅನ್ನಕ್ಕಂದ್ರೂ ನೀವು ಕೇಳಲೇಬೇಡ್ರಿ, ಭಾಳ ಅಂದರೆ ಭಾಳ ಚೆನ್ನಾಗಿತ್ತು. ಒಂದ್ಸಲ ಟ್ರೈ ಮಾಡಿರಿ. ಹಾಗೆ ನೀವೆಲ್ಲ ಈ ಥರ ಬಳಸ್ಬಿಟ್ಟು ಏನು ಸಾಂಬಾರು ಮಾಡ್ತಿರಲ್ಲ, ನೀವು ಏನಂತ ಹೇಳ್ತೀರಿ ಅಂತ ಕಮೆಂಟ್ ಮಾಡಿ. ಬಿಸಿ ಅನ್ನದೊಟ್ಟಿಗೆ ನಾನಿಲ್ಲಿ ಬಡಿಸಿದೆ. ಹಾಗೆ ನಿಮಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ಚಾನಲ್ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ. ಈ ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದ ಎಲ್ಲರಿಗೂ ಧನ್ಯವಾದಗಳು. ನಿಮಗೆ ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ.